ಸೈಡಿಗೆ ಇಕ್ಬೇಕು ನೀವು. ಬಂಡೆ ತಲ ಹಾಕೋನಿ ಪಡ. ಅವ್ರು ಮಾಡ್ತಿದ್ರಾ? ಸ್ಪ್ರೇ ತಗೊಂಡು ಹೋಗ್ತಾರಾ? ಆ? ಹಾ, ಸರಿ ಕರ್ಕೊ ಹೋಗ್ತೀವಿ.
ಇದು ನೋಡ್ರಿ
ಇಲ್ಲಿ ನಮ್ಮ ಹುಡುಗರೇ ಇದ್ದಾರೆ, ನಾವು ಹೋಗಿದ್ವಲ್ಲ. ಯಾರು ಏನು ಇಲ್ಲ ಬಿಡಪ್ಪ.
ಅಲ್ಲ, ಇವನು ಯೂರಿಯಾ ಬಿಟ್ಟಿಲ್ಲ ಅಂತಾನೆ, ಯೂರಿಯಾ ಬಿಟ್ಟಿದ್ದಾನೆ.
ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಇವತ್ತಿನ ವಿಷಯ ರಾಟಿಂಗ್. ರಾಟಿಂಗ್ದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟದ್ರಿ ಸದ್ಯಕ್ಕೆ. ರಾಟಿಂಗ್ದ ವಿಷಯ ಅದು ಚರ್ಚೆ ಮಾಡೋಕ್ಕಿಂತ ಮೊದಲು ಒಂದು ಸ್ವಲ್ಪ ಒಂದು ವಿಷಯ ಹೇಳಕ್ಕೆ ಹೋಗ್ತೀನಿ, ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಿಮ್ಗೆ. ಈಗ ಎರಡು ವರ್ಷದಿಂದ ನನ್ನ ವಿಡಿಯೋಗಳನ್ನು ನೋಡಾಕತ್ತೀರಿ. ನಾ ಎಷ್ಟು ಕೆಮಿಕಲ್ಸ್ ಎನ್ ಪಿ ಕೆ ಗೊಬ್ಬರಗಳನ್ನ ಯೂಸ್ ಮಾಡ್ತೀನಿ, ಆಮೇಲೆ ಈ ಮ್ಯಾಲೆ ಸ್ಪ್ರೇಗಳು ಎಷ್ಟು ಯೂಸ್ ಮಾಡ್ತೀನಿ, ಹೋದ ವರ್ಷ ಖರ್ಚು ಎಷ್ಟಾಗ್ಯದ, ಈ ವರ್ಷ ಖರ್ಚು ಎಷ್ಟಾಗ್ಯದ, ಹೋದ ವರ್ಷ ಔಷಧಗಳು ಹೆಂಗೆ ನಾ ಚೇಂಜಸ್ ಮಾಡ್ಕೊಂಡಿದ್ದೆ, ಈ ವರ್ಷ ಅದ್ರ ಬದಲಿ ನಾ ಏನು ಮಾಡ್ಕೊಂಡೀನಿ, ಹೀಗೆಲ್ಲ ಸ್ವಲ್ಪ ನಿಮ್ಗೆ ಹೋದ ವರ್ಷ ಖರ್ಚು ಈ ವರ್ಷ ಖರ್ಚು ಇದೆಲ್ಲ ನಿಮ್ಗೆ ಗೊತ್ತದ. ಯಾಕಂತಂದ್ರೆ ಡಿಟೇಲಾಗಿ ನಾವು ಒಂದು ಇಂಚು ಬಿಡಂಗಿಲ್ಲ ರೀ, ಡಿಟೇಲಾಗಿ ವಿಡಿಯೋದೊಳಗೆ ಹೇಳ್ಕೊಂಡಿರ್ತೀನಿ ನಾ. ಈಗ ಏನಾಗ್ಬಿಟ್ಟದ್ರಿ, ಹೋದ ವರ್ಷನ ಅರ್ಧನೂ ಆಗಿಲ್ಲ ರೀ ಈ ವರ್ಷ ಖರ್ಚು, ಅಷ್ಟೊಂದು ಕಡಿಮೆ ಖರ್ಚಾಗ್ಯದ. ಕಡಿಮೆ ಖರ್ಚು ಯಾಕಾಯ್ತಂದ್ರೆ ಕೆಲವೊಂದು ಔಷಧಗಳನ್ನು ಮನೆಯಲ್ಲೇ ತಯಾರು ಮಾಡ್ಕೊಂಡಿವ್ರಿ, ಕೆಲವೊಂದು ಎನ್ ಪಿ ಕೆ ಕೆಮಿಕಲ್ಸ್ ಒಳಗೆ ಬಿಟ್ಟು ಆರ್ಗ್ಯಾನಿಕ್ ಅಂದ್ರೆ ಲಿಕ್ವಿಡ್ ಒಳಗೆ ಬಂದೀವಿ ರೀ. ಅದರಿಂದ ನನ್ನ ಖರ್ಚು ಭಾಳಷ್ಟು ಕಡಿಮೆ ಬಂದದ. ಈಗ ನಾವು ಕೆಳಗೆ ಗೊಬ್ಬರ ಬಿಡ್ತೀವಿ ರೀ, ಗೊಬ್ಬರ ಏನು ಮಾಡ್ತದೆ, ಸ್ಪೀಡ್ ಬೆಳೆಸಿ ಒಂದು ರೋಗಕ್ಕೆ ಅಟ್ಯಾಕ್ ಮಾಡಿಬಿಡ್ತದೆ. ಆ ರೋಗ ಕಂಟ್ರೋಲ್ ಮಾಡ್ಕೆ ಒಂದು ಔಷಧ ಹೊಡಿಬೇಕು. ಈ ಔಷಧ ಹೊಡೆಯೋದ್ರಿಂದ ಏನಾಗ್ಬಿಡ್ತದೆ, ಕೆಳಗೆ ಬೇರೆ ಕೆಲಸ ಬಿಡ್ತದೆ. ಕೆಳಗೆ ಬೇರಿನ ಕೆಲಸ ಬಿಟ್ಟು ನಾ ರೆಡಿ ಮತ್ತು ಹೊಳ್ಳಿ ಆ್ಯಕ್ಟಿವ್ ಮಾಡ್ಕೋಬೇಕಂದ್ರೆ ಕಾಳು ಸಣ್ಣ ಆಗ್ತದೆ. ಹಿಂಗೆ ಬರೀ ಸಮಸ್ಯೆಗಳನ್ನೇ ತೋರ್ಸ್ಕೊತ ಬಂದಿತ್ತು ಹೋದ ವರ್ಷ. ಆದ್ರೆ ಅದೇನಾಗಿತ್ತು ರೀ, ನನಗೆ ರಿಸಲ್ಟ್ ಕೊಟ್ಟಿದ್ದಿಲ್ಲ. ಈ ವರ್ಷ ಏನಾಗಿಬಿಟ್ಟದ್ರಿ, ನಂದು ಜಾಸ್ತಿ ರೊಕ್ಕ ಹೋಗ್ಬಿಟ್ಟಿತ್ತು ಹೋದ ವರ್ಷ, ಖರ್ಚು ಭಾಳ ತೋರಿಸ್ತು, ಇಳುವರಿ ಎಷ್ಟು ಬರ್ಬೇಕು ಅಟ್ಟೆ ಬಂದಿತ್ತು. ಈ ವರ್ಷ ಖರ್ಚು ಕಡಿಮೆ ಆಗ್ಯದ ರೀ, ಕರೆಕ್ಟ್ ರಿಸಲ್ಟ್ ಆಗ್ಯದ. ನನಗೆ ಇಳುವರಿ ಹೋದ ವರ್ಷ ಎಷ್ಟು ಬಂದದ ಅಟ್ಟೆ ಬರ್ತದೆ, ಹೆಚ್ಚು ಕಡಿಮೆ ಏನಾಗಂಗಿಲ್ಲ ರೀ. ಹಿಂಗೆ ನಾವೇನದ ಆದಷ್ಟು ಖರ್ಚು ಕಡಿಮೆ ಒಳಗೆ ಮಾಡ್ಕೊಂತ ಹೋಗಮಂತ್ರಿ. ಇದೇನು ನಾ ಹಿಂದೆ ಮಾಡ್ಕೊಂಡಿನಲ್ರಿ ವರ್ಷ, ಇದೇನದ ಏಪ್ರಿಲ್ ಹಿಡ್ಕೊಂಡು ಕಂಟಿನ್ಯೂ ಮಾಡೋಣಂತ್ರಿ. ಅದ್ರ ವಿಷಯ ಬಗ್ಗೆ ನಾ ಬೇರೆ ಮಾತಾಡ್ತೀನಿ ರೀ. ಈಗ ಸದ್ಯಕ್ಕೆ ಏನದ ಇದರದ್ದು ಇದೇನ್ರಿಪ್ಪ, Rotting Rotting ಏನದ ಯಾವ ರೀತಿ ಬರ್ತದೆ ಅನ್ನೋದ್ರ ಬಗ್ಗೆ ಮೊದಲು ನಾವು ತಿಳ್ಕೊಳ್ಳೋಣ. ಈಗ ರಾಟಿಂಗ್ ಒಂದೇ ಕಾರಣಗಳಿಂದ ಬರಂಗಿಲ್ಲ ರೀ. ನಾವು ಎನ್ ಪಿ ಕೆ ಗೊಬ್ಬರ ಬಿಟ್ಟೀವಿ, ಕಾಳು ಸೈಜ್ ಆಗ್ಯದ ಬಂದದ ಅನ್ನಕ್ಕೆ ಒಂದು ಕಾರಣ ಹೇಳಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ಹಲವಾರು ಕಾರಣಗಳದಾವೆ ರೀ. ಈ ವರ್ಷ ಅಂತೂ ಅದಕ್ಕೆ ಕಾರಣಗಳಿಗೆ ಲೆಕ್ಕಿಲ್ಲ ಅಷ್ಟದ. ಏನಾತೈತೆ ರೀ, ನಾವು ಪ್ರತಿ ವರ್ಷ ಒಂದು ಅಥವಾ ಎರಡು ಇಟ್ಟೆ ಔಷಧ ಹೊಡ್ಕೊಂಡು ರಾಟಿಂಗ್ ಕಂಟ್ರೋಲ್ದಾಗ ಇಟ್ಕೊಂಡಿವಿ. ಈ ವರ್ಷ ಕಂಟ್ರೋಲ್ದಾಗ ಉಳಿಯಲಾಗ್ಯದ ರೀ, ಕಂಟ್ರೋಲಿಗೂ ಬರೋಲಾಗ್ಯದ. ಯಾಕೆ ಬರೋಲಾಗ್ಯದ ಅಂದ್ರೆ ಈ ವರ್ಷ ಮಳೆ ಕಡಿಮೆ ರೀ. ಮೇನ ಮಳೆ ಕಡಿಮೆ ಇರೋದ್ರಿಂದ ಏನಾಗ್ಬಿಟ್ಟದ್ರಿ, ಸುತ್ತಮುತ್ತ ನಮ್ಮ ದ್ರಾಕ್ಷಿ ಪ್ಲಾಟ್ಗಳು ನಮ್ಮ ಏರಿಯಾದಾಗ ಏನಾಗ್ಬಿಟ್ಟದ್ರಿ, ದ್ರಾಕ್ಷಿ ಪ್ಲಾಟ್ ಒಂದು ಬಿಟ್ಟರೆ ಒಂದು ಹಸಿ ಹುಲ್ ಕಡ್ಡಿನೂ ಸಿಗಂಗಿಲ್ಲ ಇಲ್ಲಿ. ವರ್ಷ ಏನಿರ್ತಿತ್ತು, ಜೋಳ ಇರ್ತಿತ್ತು, ಮೆಕ್ಕೆಜೋಳ, ಆಮೇಲೆ ತೊಗರಿ, ಶೇಂಗಾ, ಹೀಗೆಲ್ಲ ಬೇರೆ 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 ಏನಿರ್ತೈತೆ ರೀ ಬೆಳೆ ಇರ್ತಿತ್ತು. ಅವರು ಔಷಧ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ. ಮ್ಯಾಲೆ ಸ್ಪ್ರೇಗಳು ಕೀಟನಾಶಕಗಳು ಅವ್ರು ಸ್ಪ್ರೇ ಮಾಡ್ತಿತ್ತಿರಲಿಲ್ಲ. ನಾವು ಒಂದು ಔಷಧ ಸ್ಪ್ರೇ ಮಾಡೋಣ ನಮ್ಮ ಪ್ಲಾಟ್ನನ್ನೆಲ್ಲ ಬಿಟ್ಟು ಆ ಕಡೆ ಹೋಗ್ಬಿಡ್ತೀವಿ, ನಮಗದು ಎಫೆಕ್ಟ್ ಆಗ್ತಿದ್ದಿಲ್ಲ.
ನಮ್ಮ ಹುಡುಗರೇ ಇದ್ದಾರೆ, ನಾವು ಹೋಗಿದ್ವಲ್ಲ.
ಈ ಸಾರಿ ಏನಾಗ್ಬಿಟ್ಟದ್ರಿ, ಹಚ್ ಅದು ಆಲ್ರೆಡಿ ತ್ರೀಪ್ಸ ನೊರ್ಜ ಹುಟ್ಕೊಳ್ಳೋದೆ ಅದು.
ಯಾರು ಏನು
ಇದಕ್ಕೆ ಜಾಸ್ತಿ ನೊರ್ಜ ಕಾಟ ಮಾಡ್ತದೆ ರೀ. ಅದಕ್ಕೆ ರಾಟಿಂಗ್ ತ್ರೀಪ್ಸ್ಕಿಂತ ನೊರ್ಜ ಜಾಸ್ತಿ ಕಾಟ ಮಾಡ್ತದೆ. ಇದು ನೊರ್ಜ ಏನಾಗ್ಬಿಡ್ತೈತೆ ರೀ, ಆ ಕಡೆ ಇದು ಬಿಡ್ತಿತ್ತು, ಈ ಕಡೆ ಟೆನ್ಷನ್ ಮಾಡ್ಕೋತಿತ್ತಿಲ್ಲ, ಆಹಾರ ಅಲ್ಲಿ ಸಿಗ್ತಿತ್ತು. ಈ ಸರಿ ಅದು ಹುಟ್ಕೊಂಡದ ಆಹಾರ ಸಿಗವಲ್ದು. ಆಹಾರ ಸಿಗ್ಬೇಕಂದ್ರೆ ಹಚ್ಚ ಹಸ್ರು ಎಲ್ಲದು ಹುಡುಕ್ಬೇಕದು. ಎಲ್ರಿ ಸೀದಾ ನಮ್ಮ ದ್ರಾಕ್ಷಿ ಪ್ಲಾಟ್ ಕಾಣಿಸ್ಲಿಕತ್ತದ, ಸೀದಾ ಬಂದು ಬೀಳಾಗತ್ತದ. ಏ ನಾವು ಪ್ಲಾಟ್ನಾಗ ತಿರ್ಗಾಡ್ಕೊಂತ ಹೋಗ್ಬಿಟ್ಟಿರ್ತೀವಿ ರೀ. ಏ ನೊರ್ಜ ಭಾಳ ಆಗ್ಯದ, ಒಂದು ಔಷಧ ಹೊಡಿಬೇಕು, ಒಂದು ಔಷಧ ಹೊಡೆದಿರ್ತೀವಿ. ಆಮೇಲೆ ಇನ್ನೂ ಆ ಕಡೆ ಉದ್ದು ಉಳ್ದುದ್ರಿ ಅವು ಮತ್ತೆ ಬರ್ತಾವೆ. ಇವು ಕಂಟ್ರೋಲ್ ಆಗಿರ್ತದೆ, ಮತ್ತೆ ಬರ್ತಾವೆ. ಮೊನ್ನೆನೇ ಹೊಡೆದೀನಿ, ಇನ್ನೂ ನೊರ್ಜದಲ್ಲ, ಮತ್ತೊಂದು ಕೈ ಹೊಡೆದಿರ್ತೀವಿ. ನಮ್ಗೆ ಜಾಸ್ತಿ ಖರ್ಚನೇ ಮಾಡ್ಸಲ್ಗತ್ತದ, ಆದ್ರೆ ಇದೇನದ ನಮ್ಗೆ ಕಂಟ್ರೋಲಿಗೆ ಬರೋಲ್ಲಾಗ್ಯದ. ಈಗ ಏನಾಗ್ಬಿಟ್ಟದ್ರಿ, ಇನ್ನೊಂದು ಆ ನೊರ್ಜ್ ಬಂದು ಇಲ್ಲಿ ಆಹಾರ ಹುಡ್ಕೋ ಹುಡುಕಿ ಮತ್ತು ಅದು ಹಸ್ರು ಇದ್ದಿದ್ದೇ ತಿನ್ಬೇಕಲ್ರಿ. ಕಾಳನ್ನು ತೂತು ಹಾಕೋದು, ಆಮೇಲೆ ಕಡ್ಡಿನ ತಿನ್ನೋದು. ಕಡ್ಡಿ ತಿತ್ತಂದ್ರೆ ಅದು ಕಾಳು ಒಣಗ್ತದೆ. ಒಣಗ್ತಂದ್ರೆ ಏನಾಗ್ಬಿಡ್ತದೆ ರೀ, ಕೊಳಿತದ. ಕೊಳಿತಂದ್ರೆ ಒಂದು ಕೆಟ್ಟ ವಾಸನೆ ಬರ್ತದೆ. ಕೆಟ್ಟ ವಾಸನೆ ಬತ್ತಂದ್ರೆ ಆಟೋಮೆಟಿಕ್ ಆ ವಾಸನೆಗೆಲ್ಲ ನೊರ್ಜುಗಳಲ್ಲೇ ಜಮಾ ಆಗಿಬಿಡ್ತಾವೆ. ಜಮ ಆಗಿಬಿಡ್ತಂದ್ರೆ ಆ ಕೆಟ್ಟ ವಾಸನೆ ಇದ್ದಂಥ ಕಾಳನ್ನು ರಸ ಹೀರಿ ಮತ್ತೊಂದು ಕಾಳಿಗೆ ಹಾಕೊಂಡಿರ್ತಾವೆ. ಅವು ಏನದ ಓನ್ಲಿ ಮೂಗು ಹಚ್ಚಿ ಅಟ್ಟೆ ತಿಂದು ರಸ ಹೀರಿ ಬಂದಿರಲ್ಲ ಅದು. ಅದ್ರ ಮ್ಯಾಲೆ ಕೂತು ಪಕ್ಕಾ ತಿಂದು ತನ್ನ ಮೈಯೆಲ್ಲ ಹಚ್ಕೊಂಡಿರ್ತದೆ, ಕಾಲಿಗೆ ಆಮೇಲೆ ಮೂಗಿಗೆ ಎಲ್ಲ ಕಡೆ ಹಚ್ಕೊಂಡು ಏನು ಮಾಡ್ತದೆ, ಮತ್ತೊಂದು ಕಾಳಿನ ಮೇಲೆ ಕೊಂಡಿರ್ತದೆ. ಆ ಕೆಟ್ಟಂಥ ಕಾಳಿನ ರಸದ ಒಳಗೆ ಸಣ್ಣ ಕ್ರಿಮಿ ಇರ್ತಾವೆ, ಆ ಇನ್ನೊಂದು ಕಾಳಿನ ಮೇಲೆ ಕೂತಿರ್ತದೆ. ಮತ್ತು ಅಲ್ಲಿ ಏನು ಮಾಡ್ಬೇಕು ರೀ, ಅದು ಅದು ಚಲೋ ಇದ್ದ ಕಾಳಿಗೆ ಅದು ತೂತು ಹಾಕಿ ತಿಂತದೆ, ಮತ್ತು ಕಾಳು ಕೆಡ್ತದೆ, ಮತ್ತು ಈ ನೊರ್ಜ ಅಲ್ಲಿ ಹೋಗ್ತದೆ. ಹೀಗಾಗಿ ನಮ್ಮ ಪ್ಲಾಟಿನ ಒಳಗೆ ಸ್ಪ್ರೆಡ್ ಆಗ್ಲತ್ತದ ರೀ. ಇದು ಒಂದು ಕಾರಣ. ಇನ್ನೊಂದು ಏನಾಗ್ಬಿಟ್ಟದ್ರಿ, ನಮ್ಮ ಪ್ಲಾಟಿನೊಳಗೆ ಪ್ರತಿ ವರ್ಷ ಕೆಳಗೆ ಹುಲ್ಲು ಎಟ್ಟಿರ್ತೈತೆ ರೀ, ಸಿಕ್ಕಾಪಟ್ಟೆ ಹುಲ್ಲು ಇರ್ತಿತ್ತು. ನೀರು ಬಿಡ್ತಿದ್ದೆವು ಸಿಕ್ ಜಾಸ್ತಿ, ಮೂರು ತಾಸು ನಾಲ್ಕು ತಾಸು ಎರಡು ತಾಸು ಹಿಂಗೆ ಡೈಲಿ ಡೈಲಿ ಬಿಡೋರು ಬಿಡ್ತಿದ್ರು. ಒಂದಿನ ಬಿಟ್ಟು ಒಂದಿನ ಬಿಡೋರು ಬಿಡ್ತಿದ್ರು. ಆಮೇಲೆ ಏನಾಗಿ ಬಿಡ್ತಿದ್ರು, ಎಲ್ಲ ಬೇರುಗಳು ನಮ್ಮ ಹೊಲ ಎಲ್ಲ ಹಸಿ ಇರ್ತಿತ್ತು, ಯಥೇಚ್ಛವಾಗಿ ಹುಲ್ಲು ಬೆಳೆದು ಬಿಡ್ತಿತ್ತು. ಏನಾಗ್ಬಿಡ್ತಿತ್ತು ರೀ, ಅದು ತಳಗೆ ಅದಕ್ಕೆ ಆಹಾರ ಸಿಗ್ತಿತ್ತು, ನೊರ್ಜ ಮ್ಯಾಲೆ ಹೋಗ್ತಿತ್ತಿರಲಿಲ್ಲ. ಈ ಸಾರಿ ಏನಾಗ್ಬಿಟ್ಟದ, ನೀರು ಕಡಿಮೆ ಅದಾವ ನಮ್ಗೇನದ, ಈ ನೀವು ಹುಲ್ಲು ಏನದ ನೀರು ಜಕ್ಕೋತದ ಜಾಸ್ತಿ ಅಂದು ಎಲ್ಲ ಕಸ ತೆಗಿಸಿ ಕ್ಲೀನ್ ಇಟ್ಬಿಟ್ಟಿವಿ. ಅದು ಹೊಳ್ಳಿ ಬೆಳಿಬೇಕಂದ್ರೆ ಅದಕ್ಕೆ ಶಕ್ತಿ ಇಲ್ಲ. ಶಕ್ತಿ ಇಲ್ಲಾರ ಬಟ್ಟೆಗೆ ಏನಾಗ್ಬಿಟ್ಟದ್ರಿ, ಬೀಳಲಾಗ್ಯದ ಅದು. ಅದಕ್ಕೆ ಬೆಳೆದಂಥ ಹುಟ್ಟದಂಥ ನೊರ್ಜ ಏನು ಮಾಡ್ಬೇಕು ರೀ, ಅದು ಸೀದಾ ಡೈರೆಕ್ಟ್ ಮ್ಯಾಲೆ ಗಿಡಕ್ಕೆ ಅಟ್ಯಾಕ್ ಮಾಡ್ಲಾಗತ್ತದ. ಗಿಡಕ್ಕೆ ಅಟ್ಯಾಕ್ ಮಾಡಿ ಕಾಳನ್ನು ತೂತು ಹಾಕಿ, ಆ ತೂತು ಬಿದ್ದಂಥ ಕಾಳು ಏನಾಗ್ತದೆ ಕೊಳೆತು ನಮ್ಗೆ ಸ್ಪ್ರೆಡ್ ಆಗ್ಲತ್ತದ. ಕೊಳೆ ರೋಗ ಇದು ರಾಟಿಂಗ್ ಸ್ಪ್ರೆಡ್ ಆಗ್ಲಾಗತ್ತದ. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ್ರಿ, ನೀರು ಕಡಿಮೆ ಅದಂದು ಎಲ್ಲರೂ ಕಬ್ಬಿನ ರೌದಿ ಹಾಕಿಬಿಟ್ರೆ ಗಿಡದ ಬಡ್ಡಿ. ಕಬ್ಬಿನ ರೌದಿ ಹಾಕಿಬಿಟ್ಟನ ಏನಾಗ್ಬಿಟ್ಟದ್ರಿ, ಕಬ್ಬಿನ ರೌದಿ ಕೆಳಗೆ ನಿಕ್ಕ ತಂಪ, ನೀರು ಬಿಟ್ಟಿರ್ತೀವಿ ರೀ ತೆಳಗೆ ತಂಪ. ಈ ನಮ್ಗೆ ತ್ರೀಪ್ಸ ಆಮೇಲೆ ನೊರ್ಜ ಇವತ್ರ ಜೀವನ ಚಕ್ರ ರೀ, ಹುಟ್ಟುವಂಥ ಜೀವನ ಚಕ್ರ ಮಾಡ್ಲಿಕ್ಕೆ ಸೇಫ್ ಜಾಗ ಆಗಿಬಿಟ್ಟದ. ಅದಕ್ಕೆ ನಾವು ಔಷಧಿ ಯಾವ ಟೈಮ್ದಾಗ ಹೊಡಿತೀವಿ ರೀ, ಮುಂಜಾನೆ ಬೆಳಗ್ಗೆ ಟೈಮ್ದಾಗ. ಔಷಧ ಸ್ವಲ್ಪ ವಾಸನೆ ಒಂದು ಸಲಿಗೆ ಹೊಡೆದೇವಂದ್ರೆ ಗಾಳಿ ಯಾವ ಕಡೆ ಇರ್ತದ ಆ ಕಡೆದ ವಾಸನೆ ಸ್ವಲ್ಪ ಬತ್ತಂದ್ರೆ ಬಂದು ತೆಳಗೆ ತಪ್ಪಲ ಬಡ್ಡ್ಯಾಗ ಸೇರಿ ಕೂತ್ ಬಿಡ್ಲಾಗತ್ತವ. ಯಾಕಂತಂದ್ರೆ ಅಡಿ ಕುಂಡ್ಲ ಕುಂಡ್ರಲಕ್ಕ ಅವಕ್ಕೆ ಅವಕಾಶ ಆಗಿಬಿಟ್ಟದ. ತೆಳಗೆ ಕೂತ್ ಬಿಡ್ತಂದ್ರೆ ಏನಾಗ್ಬಿಡ್ತದೆ ರೀ, ವಾಸನೆ ಹೋಗ್ಬೇಕಂದ್ರೆ ಅದು ಮೂರು ನಾಲ್ಕು ತಾಸು ತನಕ ನಮ್ಮ ಪ್ಲಾಟ್ ಒಳಗೆ ಬರಂಗಿಲ್ಲ, ಮೇಲೆ ಬರಂಗಿಲ್ಲ. ಮತ್ತು ಯಥಾಸ್ಥಿತಿ ಈ ಟೈಮ್ದಾಗ ಸಂಜೆ ಮುಂದೆ ಏನದ ಎದ್ದು ತನ್ನ ಕೆಲಸ ಚಾಲೂ ಮಾಡಿಬಿಡ್ತದೆ. ಹಾಗಾಗಿ ಏನಾಗ್ಬಿಟ್ಟದ್ರಿ, ನಮ್ಗೆ ಇದು ಕಂಟ್ರೋಲಿಗೆ ಬರಲ್ಲ.
ಮತ್ ಖೋ ಏನು.
ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ್ರಿ, ಪ್ರತಿಯೊಬ್ಬರು ಪ್ಲಾಟ್ ಒಳಗೆ ನನ್ನ ಪ್ಲಾಟ್ ಒಳಗೆ ಇಲ್ಲ ಅನ್ನಪ್ಲಿಲ್ಲ ಈ ವರ್ಷ ಬುರಿ ಬಂದದ. ನನ್ನ ಪ್ಲಾಟ್ ಒಳಗೆ ಒಂದು ಕಾಳರೇ ಬುರಿ ತೋರಿಸು ಅನ್ನಪ್ಲೆ ಇಲ್ರಿ. ಎಲ್ಲರ ಪ್ಲಾಟ್ನಾಗ ಒಂದು ಐದು ಪರ್ಸೆಂಟ್ರೇ ಬುರಿ ಬಂದದ. ಆ ಕಾಳು ಏನಾಗ್ಬಿಟ್ಟದ್ರಿ, ನೀರು ಇಳಿದ ನಂತರ ಆಟೋಮೆಟಿಕ್ ಕಾಳು ಸೀಳ್ತದೆ. ಕಾಳು ಸೀಳ್ತಂದ್ರೆ ಅದು ಅದ್ರಾಗ ನೊರ್ಜ, ಅದು ನೊರ್ಜ ಏನು ಮಾಡ್ತದೆ, ತತ್ತಿ ಇಟ್ಟು ತನ್ನ ಕೊಳಸುವಂಥ ಜೀವನ ಚಕ್ರ ಅದು ಚಾಲು ಮಾಡಿಬಿಡ್ತದೆ. ಕೊಳಿತಂದ್ರೆ ಸ್ಮೆಲ್ ಸ್ಟಾರ್ಟ್ ಆಗ್ತದೆ. ಸ್ಮೆಲ್ ಸ್ಟಾರ್ಟ್ ಆಯ್ತಂದ್ರೆ ಆಟೋಮೆಟಿಕ್ ಅಲ್ಲಿ ನೊರ್ಜ ಎಲ್ಲ ಇದು ಪ್ಲಾಟಿನ ತುಂಬ ಗೋಳೆಯಾಗಿ ಸ್ಪ್ರೆಡ್ ಮಾಡ್ಕೊತ ಹೋಗ್ಬಿಡ್ಲತ್ತದ. ಇದು ಒಂದು ಕಾರಣ ಆಗಿಬಿಟ್ಟದ್ರಿ. ಇನ್ನೊಂದು ಏನಾಗ್ಬಿಟ್ಟದ, ಈ ವರ್ಷ ಮಳೆ ಕಡಿಮೆ ಇರೋದ್ರಿಂದ ಏ ಫ್ಲವರಿಂಗ್ ಸ್ಟೇಜ್ನಾಗ ಯಾರಿಗೂ ಮಳೆ ಬಂದಿಲ್ಲ ಈ ಸರಿ.
ಸ್ವಲ್ಪ ಬಂದರೂ ಒಂದು ದಿವಸ ಅಟ್ಟೆ ಸ್ವಲ್ಪ ಆಗಿ ಹೋಗ್ಬಿಟ್ಟದ. ನೀ ಥಿನ್ನಿಂಗ್ ಜಾಸ್ತಿ ಆಗಿಲ್ಲ ರೀ, ಫಿಟ್ ಆಗಿಬಿಟ್ಟವು. ಫಿಟ್ ಆಗೋದ್ರಿಂದ ಏನಾಗ್ಯದ, ನಾವು ಕಾ ಅದ್ರಾಗ ಫಿಟ್ ಆಗಿ ಏನಾಗ್ಯಾವ, ಫಿಟ್ ಆಗ್ಯಾವ, ಕಾಳು ಸಣ್ಣ ಆಗ್ಯಾವ. ಕಾಳು ಸಣ್ಣ ಆಗ್ಯಾವ ಸಣ್ಣ ಆಗ್ಯದ ಜಿಯಾ ಹೊಡೆದೀವಿ, ಕೆಲವೊಂದು ಚಲೋ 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 ಟಾನಿಕ್ಗಳು ಹೊಡ್ಕೊಂಡೀವಿ. ಕಾಳು ಸೈಜ್ ಅಲ್ಲ ಅಂದ್ರೆ ಡ್ರಿಪ್ ಮುಖಾಂತರ ಸಾಕಷ್ಟು ಗೊಬ್ಬರಗಳು ಬಿಟ್ಕೊಂಡೀವಿ. ಒಮ್ಮೆ ನೀರು ಇಳಿಯೋ ಟೈಮ್ದಾಗ ಏನಾಗ್ಬಿಟ್ಟದ, ಒಮ್ಮೆ ಕಾಳು ಸೈಜ್ ಆಗಿಬಿಟ್ಟದ. ನೀರು ಇಳಿಯೋ ತನಕ ಸೈಜ್ ಆಗಿಲ್ಲ ಈ ವರ್ಷ. ನೀರು ಇಳಿದ ನಂತರ ಕಾಳು ಸೈಜ್ ಅನ್ಸಲ್ಗತ್ತದ ರೀ. ಆಟೋಮೆಟಿಕ್ ಕಾಳು ಸೈಜೇ ಆಗಿಬಿಟ್ಟದ ಅದು. ಹಾಗಾಗಿ ಏನಾಗ್ಬಿಟ್ಟದ ರೀ, ಗೊನೆ ಫಿಟ್ಟಾಗಿ ಒಳಗಿನ ಕಾಳು ಒಡೆದು ಡ್ಯಾಮೇಜ್ ಆಗಿ ರಾಟಿಂಗ್ ಕಾಣಿಸ್ಲಿಕತ್ತದ.
ಏನಾಗಲ್ಲ.
ಅದು ಒಂದು ಸಮಸ್ಯೆ ಆಗಿಬಿಟ್ಟದ. ಅದಕ್ಕೆ ಇದಕ್ಕೆ ರಾಟಿಂಗ್ ಒಂದೇ ಸಮಸ್ಯೆ ಅಂತ ಹೇಳೋಕ್ಕಾಗಂಗಿಲ್ಲ ರೀ, ಭಾಳಷ್ಟು ಸಮಸ್ಯೆಗಳು ಸಮಸ್ಯೆಗಳಿಂದ ಅದು ರಾಟಿಂಗ್ ಆಗಕತ್ತದ ರೀ ಈ ವರ್ಷ. ಇದಕ್ಕೆ ನೋಡ್ರಿ, ಈ ಸಮಸ್ಯೆಗಳನ್ನು ಬಿಟ್ಟು ಪರಿಹಾರದ ಕಡೆ ಒಂದು ಸ್ವಲ್ಪ ಹೋಗಮಲ್ರಿ. ಪರಿಹಾರ ಯಾವ ರೀತಿ? ವರ್ಷ ಏನು ಮಾಡ್ತಿದ್ದೆ ರೀ ನಾ, ನಮ್ಮ ಚಾಟ್ ಒಳಗೂ ಅದಾವೆ ನೋಡ್ರಿ, ಹೋದ ವರ್ಷ ಈ ವರ್ಷ ಚಾಟಿನ ಒಳಗೆ ಬಾವಿಷ್ಟನ ಮೊನೊಕ್ರೋಟೋಪಾಸ,
ಹಾಂ, ಸ್ವೀಟ್ ಅದಾವ ರೀ.
ಜಾಸ್ತಿ ಇರ್ಬೇಕ್ರಿ
ಲಿಕ್ವಿಡ್ ಸಲ್ಫರ ಜೀರೋ ಜೀರೋ ಐವತ್ತು, ಮ್ಯಾಗ್ನೀಸಿಯಮ್ ಸಲ್ಫೇಟ, ಆಮೇಲೆ ಎಕ್ಸ್ಮೇಟ, ಇದು ನಾವು ಮಾಡಿ ಸಲುವಾಗಿ ರೀ ಕೆಂಪು ಮ್ಯಾಟ್ಸ್ ಬರ್ತಲ್ಲ ಅದ್ರ ಸಲುವಾಗಿ ಎಕ್ಸ್ಮೇಟ, ಆಮೇಲೆ ಲಿಕ್ವಿಡ್ ಸಲ್ಫರ್ ಯೂಸ್ ಮಾಡ್ತಿದ್ವಿ.
ಜಾಸ್ತಿ
ಆಮೇಲೆ ಇನ್ನೊಂದು ಏನಾಗ್ಬಿಡ್ತದೆ ಗೊತ್ತದೇನು ರೀ, ಜಾಸ್ತಿ ನಾವು ಏನು ಮಾಡ್ತೀವಿ ರೀ, ಲಿಕ್ವಿಡ್ ಸಲ್ಫರ್ ಯೂಸ್ ಮಾಡ್ತೀವಿ, ಅಥವಾ ಒಟ್ಟು ಸಲ್ಫರ್ ಜಾಸ್ತಿ ಯೂಸ್ ಮಾಡ್ತೀವಿ.
ಇದೊಂದು ಸ್ವೀಟ್ ನೋಡ್ರಿ ಇದು.
ಲಿಕ್ವಿಡಾರೆ ಮಾಡಿರಿ ಅಥವಾ ಪೌಡ್ರ್ದಾಗರೆ ಮಾಡಿರಿ. ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಗಂಧಕ ಗಂಧಕ ಏನು ಮಾಡ್ತದೆ ರೀ, ಕೊಳಿಲಾರಂಗೆ ನೋಡ್ಕೊಂತದೆ. ಕೊಳಿಲಾರಂಗೆ ನೋಡ್ಕೋತಂದ್ರೆ ಒಂದು ವೇಳೆಕ ಕೊಳತಂಥ ಕಾಳನ್ನು ಜಲ್ದಿ ಒಣಗಿಸಿಬಿಡ್ತದೆ. ಹಾಗಾಗಿ ನಾವು ಗಂಧಕ ಜಾಸ್ತಿ ಯೂಸ್ ಮಾಡೋದ್ರಿಂದ ನನ್ನ ಪ್ಲಾಟ್ನೊಳಗೆ ರಾಟಿಂಗ್ ಬರಲ್ಲ. ನಾ ಬರಲತ್ತೇಳಿ ಫಸ್ಟ್ ಟೈಮೇ ಹೇಳಿನಲ್ರಿ, ನನ್ನಲ್ಲಿ ಎಲ್ಲಿ ಹುಡ್ಕಿದ್ರು ಸಿಕ್ಕಿಲ್ಲ. ಈಗ ಒಂದು ನಾವು ಈ ಫೋಟೋ ಹಾಕೀನಿ ನೋಡಿರಿ, ಈ ವಿಡಿಯೋ ಈ ವಿಡಿಯೋದಾಗ ಫೋಟೋ ಅದಾವೆ ನೋಡ್ರಿ, ಅದು ಎಷ್ಟು ಹಾಳಾಗ್ಯದ ಹಂಗೆ ಅದಕ್ಕೂ ಕಂಟ್ರೋಲ್ ಆಗಿರ್ತದೆ ರೀ. ಈಗ ಸದ್ಯಕ್ಕೆ ಇನ್ನೊಂದು ರೀ, ಕ್ಯಾಲ್ಸಿಯಮ ಯೂರಿಯಾ ಮ್ಯಾಗ್ನೀಸಿಯಮ್ ಸಲ್ಫೇಟ್ ರೀ. ಕ್ಯಾಲ್ಸಿಯಮ್ಮ ಮುನ್ನೂರು ಗ್ರಾಮ ನೂರು ಲೀಟ್ರ್ ನೀರಿಗೆ ರೀ, ಯೂರಿಯಾ ನೂರ ಐವತ್ತು ಗ್ರಾಮ ಮ್ಯಾಗ್ನೀಸಿಯಮ್ ಸಲ್ಫೇಟ್. ಇದು ಗಟ್ಟಿ ಮಾಡಿಕೊಂಡು ಏನು ಮಾಡಿಬಿಡ್ತದೆ ರೀ, ಕಾಳನ್ನು ರಾಟಿಂಗ್ ಆದಂಥ ಕಾಳನ್ನು ಅಲ್ಲೇ ಒಣಗಿಸಿ ಬಿಡ್ತದೆ. ಇದು ಒಂದು ರೀ. ಆಮೇಲೆ ಇನ್ನೊಂದು ವಿಷಯ ರೀ, ಏನಪ್ಪ ಅಂತಂದ್ರೆ ಕ್ಲೋರೋಪೆರಿಪಾಸ್ ಫೈವ್ not five ಅಂದ್ರೆ ಐದು ನೂರ ಐದು, ಇದ್ರಾಗ ಕ್ಲೋರೋ ಫಿಫ್ಟಿ ಪರ್ಸೆಂಟ್ ಅದ ರೀ. ಆಮೇಲೆ ಸೈಪರ್ಮೈತ್ರಿನ್ ಫೈವ್ ಪರ್ಸೆಂಟ್ ಅದ. ಇದು ಇದ್ದುದ್ದೇರೆ ಮತ್ತು ಓನ್ಲಿ ಕ್ಲೋರೋ ಅಂದ್ರೆ ಕ್ಲೋರೋ ಸಿಕ್ಕಾವ, ಎಷ್ಟೋ ಜನ್ರಿಗೆ ಕಂಟ್ರೋಲ್ ಆಗಿಲ್ಲ ರೀ. ಕ್ಲೋರೋ ಬೇವಿನ ಎಣ್ಣೆ ಹೊಡೆದಾರ, ಕ್ಲೋರೋ ಬಾಯೋಸ್ಟಾನ್ ಹೊಡೆದಾರ, ಅವು ಕಂಟ್ರೋಲ್ ಆಗಿಲ್ಲ. ಇದಕ್ಕೇನದ ಸ್ವಲ್ಪ ಇದೇನು ಕ್ಲೋರೋ ಫೈವ್ ಜೀರೋ ಫೈವ್ ಅಂದ್ರೆ ಐದು ನೂರ ಐದು, ಇದ್ರಾಗ ಕ್ಲೋರೋಪೆರಿಪಾಸ ಫಿಫ್ಟಿ ಇ ಸಿ ಅದ.
ಅವ್ರು ಮಾಡ್ತಿದ್ರಾ?
ಆಮೇಲೆ ಸೈಪರ್ಮೈತ್ರಿನ ಫೈವ್ ಇ ಸಿ ಅದ. ಇದ್ರ ಜೊತೆ ಬಾವಿಸ್ಟನ್ನ ಎಟ್ರಿ ನೂರು ಗ್ರಾಮ್ ಬಾವಿಸ್ಟನ್. ಬಾವಿಸ್ಟನ್ ಯಾಕೆ ಹಾಕ್ಬೇಕಂದ್ರೆ ಬಾವಿಸ್ಟನ್ನ ಪೌಡ್ರ್ ಇರ್ತದೆ, ಇದು ಕ್ಲೋರೋಪೆರಿಪಾಸ ಲಿಕ್ವಿಡ್ ಇರ್ತದೆ.
ಇಲ್ಲಿ ನಮ್ಮ ಹುಡುಗರೇ ಇದ್ದಾರೆ, ನಾವು ಹೋಗಿದ್ವಲ್ಲ.
ಒಂದು ಮೂರು ನಾಲ್ಕು ತಾಸ್ನಾಗ ಅದು ಆರಿ ಹೋಗಿಬಿಡ್ತದೆ.
ಇಲ್ಲ.
ಈ ಬಾವಿಸ್ಟನ್ ಏನಾಗ್ತದೆ, ಪೌಡ್ರ್ ಇರೋದ್ರಿಂದ ತಪ್ಪಲ ಮೇಲೆ ಆಗಲಿ ಕಾಳಿನ ಮೇಲಾಗಲಿ ಅಲ್ಲೇ ಕೂತ್ ಬಿಡ್ತದೆ. ಕೂತಂದ್ರೆ ಏನಾಗ್ಬಿಡ್ತದೆ ರೀ, ಈ ನಮ್ಮದು ಕ್ಲೋರೋಪೆರಿಪಾಸ್ ಅದ್ರಾಗ ಮಿಕ್ಸ್ ಆಗಿರ್ತದೆ, ಆ ವಾಸನೆ ಅಲ್ಲಿ ಉಳ್ಕೊಂಡಿರ್ತದೆ.
ಕುತ್ಕೋ ಏನು.
ಒಂದು ಎರಡು ಮೂರು ದಿವ್ಸಗಟ್ಟಲೆ ಉಳ್ಕೊಂಡಿರ್ತದೆ. ಆಟೋಟಿಗೆ ಆ ನೊರ್ಜ ನಮ್ಮ ಪ್ಲಾಟಿನೊಳಗೆ ಬರೋಂಗಿಲ್ಲ. ಬರಲಿಲ್ಲ ಅಂದ್ರೆ ಆ ರಾಟಿಂಗ್ ಆದಂಥ ಕಾಳುಗಳು ಈಗಿನ ವಾತಾವರಣ ಬಿಸಿಲಿನ ವಾತಾವರಣಕ್ಕೆ ಆಮೇಲೆ ಲಿಕ್ವಿಡ್ ಸಲ್ಫರ್ ಏನು ಸಲ್ಫರ್ ಹೊಡ್ಕೊಂಡಿರ್ತೀವಲ್ಲ, ಆನ್ the spot ಒಣಗಿ ಹೋಗ್ಬಿಡ್ತದೆ. ಒಣಗ್ತಂದ್ರೆ ಅದಕ್ಕೆ ತಿನ್ಲಿಕ್ಕೆ ಸಿಗಂಗಿಲ್ಲ, ಮುಂದೆ ಅದು ಸ್ಪ್ರೆಡ್ ಆಗಂಗಿಲ್ಲ.
ಸ್ವೀಟ್ ಇದೆ ಆದ್ರೆ.
ಹಿಂಗೆ ಕಾರಣ ಹಿಂಗೆ ಅದಕ್ಕೊಂದು ಸ್ವಲ್ಪ ನಾವು ಸೊಲ್ಯೂಷನ್
ಹಾಂ, ಸ್ವೀಟ್ ಅದಾವ್ರಿ.
ಭಾರಿ ಡೇಂಜರ್ ಆಯ್ತು ರೀ ಹೌದು.
ತೊಗೊಂಡು ನಾವು ಕಂಟ್ರೋಲ್ ಮಾಡ್ಕೊಂಡೇವಂದ್ರೆ ಮುಂದೆ ಸ್ಪ್ರೆಡ್ ಆಗಂಗಿಲ್ಲ.
ಒಂದೇ ಸ್ಪ್ರೇ.
ಈಗ ಕೆಲವೊಂದು ನಮ್ಮ ಪ್ರತಿಯೊಂದು ಒಂದು ರೋಗಿನ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಹೇಳ್ಕೊತೆ ಬಂದಿರ್ತೀನಿ ರೀ ನಾನು. ಅಡ್ವಾನ್ಸಾಗಿ ಒಂದು ಕೈ ಅಡ್ವಾನ್ಸಾಗಿ ಏನ ನಾವು ರಾಟಿಂಗ್ ಸಲುವಾಗಿ ಒಂದು ಹೊಡ್ಯಾನಿ ಹಂಗೆ ಇರಂಗಿಲ್ಲ ರೀ. ನಾವು ರಾಟಿಂಗ್ ಆತದೇನು, ಮುಂದೆ ನಮಗೆ ಮಮ್ಮಿ ಆತದೇನು, ಗೊನೆ ಜಾಸ್ತಿ ಹಿಗ್ಗಿಸ್ಕೊಂಡ್ರೆ ಏನಾಗ್ತದ, ಹೀಗೆಲ್ಲ ನಮ್ಮ ಒಂದು ಸ್ವಲ್ಪ ಪ್ಲ್ಯಾನ್ ಇರ್ಬೇಕು ರೀ ಮುಂದಿನ. ಈಗ ನಾವು ಇವತ್ತು ಅಕ್ಟೋಬರ್ ಒಂದನೇ ತಾರೀಕಿಗೆ ಚಾಟ್ನಿ ಮಾಡೀನಂದ್ರೆ ಮುಂದೆ October, November, December, January January end ಮುಗಿದ ನಂತರ ಫೆಬ್ರವರಿ ತಿಂಗಳದಾಗ ನಾ ಮಾಲ್ ಕಟ್ ಮಾಡ್ತೀನಿ. ಹೆಂಗೆ ನಮ್ಮದೊಂದು ಪ್ಲ್ಯಾನ್ ಇರ್ತದಲ್ಲ, ಹಂಗೆ ರೋಗಗಳು ಬರ್ಲಾರಂಗೆ ನಾವು ಪ್ಲ್ಯಾನ್ ಹಾಕ್ಕೊಂತ ಇರ್ಬೇಕು ರೀ.
ಅವ್ರು ಮಾಡ್ತಿದ್ರಾ? ಟ್ರೈ ತಗೊಂಡು ಹೋಗ್ತಾರ?
ಈಗ ನಾವು ದವಣಿ ಬರ್ತದಪ್ಪ, ದವಣಿ ಬರ್ತದಂದ್ರೆ ಎನ್ ಪಿ ಕೆ ಬಿಡಬಾರ್ದು, ಯೂರಿಯಾ ಬಿಡಬಾರ್ದು, ಜಾಸ್ತಿ ಈ ಅಮಿನೋ ಆ್ಯಸಿಡ್ ಇದ್ದಂಥ ಔಷಧಿಗಳನ್ನು ಸ್ಪ್ರೇ ಮಾಡಬಾರ್ದು.
ಹಾ, ಹೋಗ್ತೀವಿ. ಇಲ್ಲಿ ನಮ್ಮ ಹುಡುಗರೇ ಇದ್ದಾರೆ, ನಾವು ಹೋಗಿದ್ವಲ್ಲ, ಯಾರು ಏನು ಇಲ್ಲ ಬಿಡಕ್ಕ.
ಯಾಕಂದ್ರೆ ಆಟೋಮೆಟಿಕ್ ದವಣಿಗಳು ಬರ್ತಾವೆ. ಹಾಗಾಗಿ ಅವನ್ನು ಸ್ವಲ್ಪ ಪ್ರಮಾಣದಾಗ ಕಡಿಮೆದಾಗ ಮುಂದಿನ ಪ್ಲ್ಯಾನ್ ಇಟ್ಟು ನಾವು ಮಾಡ್ದೇವಂದ್ರೆ ನಮ್ಗೆ ರೋಗಗಳು ಕಾಡಂಗಿಲ್ಲ, ಬರಲ್ಲ. ಇನ್ನೇನದ ಮುಂದೆ ನಾವೇನದ ಹೊಸ ಕೆಲವೊಂದು ಮನೆಯೊಳಗೆ ತಯಾರು ಮಾಡ್ಕೊಂಡಂಥ ಔಷಧಗಳದಾವ. ಆಮೇಲೆ ಇವೆಲ್ಲ ಇರು ಆಮೇಲೆ ಎನ್ ಪಿ ಕೆ ಮನೆಗೆ ತಯಾರು ಮಾಡ್ಕೊಂಡೀನಿ ರೀ ನಾ, ಮಿಕ್ಸ್ ಮೈಕ್ರೋ ಮನೆಗೆ ತಯಾರು ಮಾಡ್ಕೊಂಡೀನಿ. ಇವತ್ರದಿಂದ ಏನಾಗಿಬಿಟ್ಟದ್ರಿ, ಎಷ್ಟು ಫಿಟ್ ಗೊನೆ ಇದ್ರು ಅವು ರಾಟಿಂಗ್ ಆಗಲ್ಲ. ಯಾಕಾಗಲ್ಲ ರೀ? ಅವಕ್ಕೆ ಸೈಡ್ ಎಫೆಕ್ಟ್ ಇರಂಗಿಲ್ಲಲ್ಲ, ಹಾಗಾಗಿ ಆಗಿರಂಗಿಲ್ಲ. ಮುಂದಿನ ಏಪ್ರಿಲ್ ಹಿಡ್ಕೊಂಡು ಅದ್ರ ಬಗ್ಗೆ ನಾವು ಮಾಡ್ಕೊತ ನಿಮ್ಗೆ ಹೇಳ್ಕೊತ ಹೋಗಿರ್ತೀನಿ ರೀ. ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಹೆಲ್ಪ್ ಬೇಕಾಗ್ಯದ ರೈತರದು, ಆ ಹೆಲ್ಪ್ ಮಾಡೋರು ಮಾಡ್ತೀರಿ ಅಂತ ಹೇಳಿ ನಂಬಿ ನಾ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಂತ್ರಿ. ಮುಂದೆ ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ.
ಅವ್ರು ಮಾಡ್ತಿದ್ರಾ?
ನಮಸ್ಕಾರ.
ಟ್ರೈ ತಗೊಂಡು ಹೋಗ್ತಾರಾ? ಆ? ಹಾ, ಸರಿ ಸರಪ್ಪ, ಹೋಗ್ತೀವಿ.
ಇದು ನೋಡ್ರಿ ಬಲ.
ಇಲ್ಲಿ ನಮ್ಮ ಹುಡುಗರೇ ಇದ್ದಾರೆ, ನಾವು ಹೋಗಿದ್ವಲ್ಲ, ಯಾರು ಏನು ಇಲ್ಲ ಬಿಡಕ್ಕ.
ಅಲ್ಲ, ಇವನು ಯೂರಿಯಾ ಬಿಟ್ಟಿಲ್ಲ ಅಂತಾನೆ, ಯೂರಿಯಾ ಬಿಟ್ಟಿದ್ದಾನೆ.